ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾವಾಗ್ಲೂ ಗೋಲಿ ಬಜ್ಜಿಯನ್ನ ಟ್ರೈ ಮಾಡ್ತಿದ್ರೆ ಹೋಟೆಲ್ ಸ್ಟೈಲಲ್ಲಿ ಬರ್ತಿರಲ್ಲ. ಸೊ ಆರಾಮಾಗಿ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ ಇಂದ ಗೋಲಿ ಬಜ್ಜಿಯನ್ನ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಉದ್ದಿನ ಬೇಳೆಯನ್ನ ಒಂದು 3ರಿಂದ 4 ಗಂಟೆಯಷ್ಟು ಕಾಲ ನೆನೆಸಿ ಇಟ್ಟಿದ್ವಿ. ಇದನ್ನ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸ್ಮೂತ್ ಆಗಿ ಅದನ್ನ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವಿಲ್ಲಿ ಒಂದು ಪಾತ್ರೆಗೆ 1.5 ಕಪ್ನಷ್ಟು ಮೈದಾವನ್ನ ಹಾಕೊಳ್ತಿದೀವಿ. ಮೈದಾವನ್ನ 1.5 ಕಪ್ ಬಳಸಿದೀವಿ. 1.5 ಕಪ್ನಷ್ಟು ಮೈದಾ ಹಾಕಿಕೊಂಡ ತಕ್ಷಣ ನಾವಿದಕ್ಕೆ ಅರ್ಧ ಕಪ್ನಷ್ಟು ಮೊಸರನ್ನ ಹಾಕೊಂಡಿದೀವಿ. ಮೊಸರು ಗೋಲಿ ಬಜ್ಜಿಗೆ ತುಂಬಾ ಇಂಪಾರ್ಟೆಂಟ್, ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ ಮೊಸರನ್ನ ಹಾಕೊಳ್ಳೋದ್ರಿಂದ. ಹಾಗೆ 2ರಿಂದ 3 ಸ್ಪೂನ್ನಷ್ಟು ಉದ್ದಿನ ಹಿಟ್ಟನ್ನ ಹಾಕೊಂಡಿದೀವಿ. ನಾವು ಆವಾಗ್ಲೇ ಏನು ಉದ್ದಿನ ಬೇಳೆಯನ್ನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವು, ಅದನ್ನ 2ರಿಂದ 3 ಸ್ಪೂನ್ನಷ್ಟು ಹಾಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ಚಿಟಿಕೆಯಷ್ಟು ಸಕ್ಕರೆಯನ್ನ ಹಾಕೊಂಡಿದೀವಿ. ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ತೆಂಗಿನಕಾಯಿಯನ್ನ ಹಾಕೊಂಡಿದೀವಿ. ನೀವು ಕೊಬ್ಬರಿಯನ್ನು ಕೂಡ ಬಳಸ್ಬೋದು. ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ಶುಂಠಿಯನ್ನ ಹಾಕೊಂಡಿದೀವಿ. ಶುಂಠಿ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಸ್ವಲ್ಪ ಕರಿಬೇವನ್ನು ಕೂಡ ಚಿಕ್ಕದಾಗಿ ಹೆಚ್ಕೊಂಡು ಹಾಕೊಂಡಿದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಇದನ್ನ ಕೈಯಲ್ಲೇ ಈ ರೀತಿ ಚೆನ್ನಾಗಿ ಕಲ್ಸ್ಕೋಬೇಕಾಗತ್ತೆ. ಒಂದ್ಸತಿ ಇದನ್ನ ನೀರನ್ನ ಸೇರಿಸದೆ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ತಾ ಸೇರಿಸ್ತಾ ಇದನ್ನ ಗೋಲಿ ಬಜೆ ಏನು ಮಾಡ್ತೀವೋ ಅದರ ಕನ್ಸಿಸ್ಟೆನ್ಸಿಗೆ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ತಾ ಸೇರಿಸ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಗಂಟುಗಳು ಇರಲ್ಲ ಹಿಟ್ಟಲ್ಲಿ, ಸ್ಮೂತ್ ಆಗಿ ಕೂಡ ಬರುತ್ತೆ ಹಿಟ್ಟು. ಆದಷ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರ್ಬೇಕಾಗತ್ತೆ. ತುಂಬಾ ಹಿಟ್ಟು ಜಾರೋ ತರನೂ ಇರಬಾರ್ದು, ತುಂಬಾ ತಿಕ್ಕಾಗಿ ಕೂಡ ಇರಬಾರ್ದು. ಇದನ್ನ ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಡ್ಬೇಕಾಗತ್ತೆ. ಇದರಿಂದ ಹಿಟ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಸೋಡಾವನ್ನ, ಅಡಿಗೆ ಸೋಡಾವನ್ನ ಸ್ವಲ್ಪ ನೀರಲ್ಲಿ ಹಾಕಿ ಇಟ್ಟಿದ್ವಿ. ಆ ನೀರನ್ನ ಇದಕ್ಕೆ ಆಡ್ ಮಾಡ್ಕೊಳ್ತಿದ್ವಿ.
ಈ ರೀತಿ ಡೈಲ್ಯೂಟ್ ಮಾಡಿ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ತುಂಬಾ ಸೋಡಾ ಹಾಕಿರೋ ತರಾನು ಅನ್ಸಲ್ಲ. ಈ ರೀತಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಸ್ವಲ್ಪ ಗಟ್ಟಿ ಅನ್ಸ್ತಿದೆ ಅಂದ್ರೆ ಸ್ವಲ್ಪ ನೀರು ಈಗ ಸೇರ್ಸ್ಕೋಬಹುದು, because ನಾವು ಅರ್ಧ ಗಂಟೆ ಬಿಟ್ಟಿರೋದ್ರಿಂದ ಒಂದು ಸ್ವಲ್ಪ ಗಟ್ಟಿಯಾಗೋ ಚಾನ್ಸಸ್ ಇದೆ. ಸೊ ಅದಕ್ಕೆ ನೀವು ನೀರು ಬೇಕಾದ್ರೆ ಸ್ವಲ್ಪ ನೀರನ್ನ ಸೇರ್ಸ್ಕೋಬಹುದು. ಈ ರೀತಿ ಒಂದು ಬೌಲಲ್ಲಿ ಸ್ವಲ್ಪ ನೀರನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಎಣ್ಣೆಯಲ್ಲಿ ಬಿಡ್ಬೇಕಾದ್ರೆ ತುಂಬಾ ಈಸಿ ಆಗುತ್ತೆ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತೆಗೆದುಕೊಂಡಿದ್ವಿ. ಎಣ್ಣೆನ ಆಲ್ರೆಡಿ ಕಾಯೋಕಿಟ್ಟಿದ್ವಿ. ಇದನ್ನ ಒಂದೊಂದಾಗಿ ಈ ರೀತಿ ಗೋಲಿ ಬಜೆ ಆಕಾರಕ್ಕೆ ಬಿಡ್ಬೇಕಾಗತ್ತೆ ಎಣ್ಣೆಯಲ್ಲಿ. ನಾವು ಮೈದಾ ಹಿಟ್ಟನ್ನ ಯೂಸ್ ಮಾಡಿರೋದ್ರಿಂದ ಕೈಗೆ ಹಿಟ್ಟು ತುಂಬಾ ಅಂಟ್ತಾ ಇರುತ್ತೆ. ಸೊ ಅದಕ್ಕೆ ಒಂದು ಬೌಲಲ್ಲಿ ನಾವು ನೀರನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನೀರಲ್ಲಿ ಕೈಯನ್ನ ಸ್ವಲ್ಪ ಹೊತ್ತು ಅದ್ದಿ ನಂತರ ಈ ಹಿಟ್ಟನ್ನ ಹಾಕೊಂಡ್ರೆ ಆರಾಮಾಗಿ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಗೋಲಿ ಬಜೆ ತುಂಬಾ ಚೆನ್ನಾಗಿ ಬಂದಿದೆ. ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡ್ತಾರೋ ಅದೇ ರೀತಿ ಬಂದಿದೆ ರೌಂಡ್ ಆಗಿ. ಹೋಟೆಲ್ ಸ್ಟೈಲ್ನ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇವು. ಯಾವ್ದಂದ್ರೆ ನಾವು ಉದ್ದಿನ ಹಿಟ್ಟನ್ನ ಏನು ಬಳಸಿದ್ವೋ ಅದು ಎಕ್ಸ್ಟ್ರಾ ಸಾಫ್ಟ್ನೆಸ್ನ ಕೊಡುತ್ತೆ. ಹಾಗೆ ನಾವು ಸೋಡಾವನ್ನ ನೀರಲ್ಲಿ ನೆನೆಸಿ ಹಾಕಿದ್ವಿ. ಸೊ ಅದು ಕೂಡ ಗೋಲಿ ಬಜೆಗೆ ಹೊರಗಡೆಯಿಂದ ಕ್ರಿಸ್ಪಿ ಆಗಿರುವಂತೆ ಒಳಗಡೆ ಸಾಫ್ಟ್ ಆಗಿರುವಂತೆ ಮಾಡುತ್ತೆ. ನೋಡಿ, ಇದನ್ನ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈಗ ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಬಂದಿದೆ. ಇದನ್ನ ಈಗ ನಾವು ತೆಗೆದುಕೊಳ್ತಿದೀವಿ. ಟೇಸ್ಟಿಯಾದ ಗೋಲಿ ಬಜೆ ರೆಡಿಯಾಗಿದೆ. ಹೋಟೆಲ್ ಸ್ಟೈಲ್ನಲ್ಲಿ ರೆಡಿಯಾಗಿದೆ. ಮಂಗಳೂರಿನ ಸ್ಪೆಷಲ್ ಅಂತಾನೆ ಹೇಳ್ಬೋದು ಗೋಲಿ ಬಜೆ. ಸೊ ನೀವು ಕೂಡ ಟ್ರೈ ಮಾಡಿ. ಇದೇ ರೀತಿ ಪರ್ಫೆಕ್ಟ್ ಆದ ಗೋಲಿ ಬಜೆ ನಿಮ್ಮ ಮನೆಯಲ್ಲೂ ಮಾಡಿ. ತುಂಬಾ ಈಸಿ ಆಗಿರೋ ರೆಸಿಪಿ, ಹಾಗೆ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸಂಜೆ ಟೈಮಲ್ಲಿ ಈ ತೆಂಗಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again, thanks for watching.